ಮಾಧ್ಯಮ ಮಿತ್ರರಿಗೆ ಆ, ಧನ್ಯವಾದ ತಿಳಿಸುತ್ತಾ, ನಾನು ಮಾಧ್ಯಮದ ಮುಖಾಂತರ ಸರ್ಕಾರಕ್ಕೆ ಹಾಗೂ ಜನಪ್ರತಿನಿಧಿಗಳಿಗೆ ನೇರವಾದ ಪ್ರಶ್ನೆ ಕೇಳ್ತೀನಿ. ಯಾಕೆ ಸ್ವಾಮಿ, ನಿಮ್ಮ ಮಕ್ಕಳುಗಳನ್ನ ಸರ್ಕಾರಿ ಶಾಲೆಗಳಿಗೆ, ಸರ್ಕಾರಿ ಹಾಸ್ಪಿಟ್ಲಿಗೆ ಯಾಕೆ ಸೇರ್ಸಲ್ಲ, ಕಳಿಸಲ್ಲ? ಆ ನಿಮಗೆ ಅದ್ರ ಬೆಳೆ ಬೆ ಏನು ಅಂತ ಗೊತ್ತಿದೆಯಲ್ಲ, ಅದಕ್ಕೋಸ್ಕರ ಕಳ್ಸಲ್ವಾ? ಬೇಡ, ಯಾರು ಬೇಡ, ಸರ್ಕಾರಿ ಶಾಲೆ ಶಿಕ್ಷಕರು ಕೂಡ ಅವ್ರ ಮಕ್ಕಳನ್ನ ಸರ್ಕಾರಿ ಶಾಲೆಗೆ ಸೇರ್ಸಲ್ಲ. ಯಾಕೆಂದ್ರೆ ಅಲ್ಲಿ ನಾವು ಆ ಕೆಟ್ಟ ಪರಿಸ್ಥಿತಿ ಗೊತ್ತು. ಶಿಕ್ಷಕರಿಗೆ ಶಿಕ್ಷಣ ಅಲ್ಲಿ ಹೇಳ್ಕೊಡೋ ಬದಲು ಈ ಶಿಕ್ಷಣೇತರ ಕೆಲಸಗಳೇ ಜಾಸ್ತಿ ಕೊಟ್ಟು ನೀವು ಅವ್ರನ್ನ ಗುಣಮಟ್ಟ ಶಿಕ್ಷಣನ ಹಾಳು ಮಾಡ್ತಾ ಕೂತಿದ್ದೀರಿ ನೀವು ಜನಪ್ರತಿನಿಧಿಗಳು ಹಾಗೂ ಸರ್ಕಾರ. ಆ? ಅಧಿಕಾರಿಗಳು ಯಾಕೆ ಸೇರ್ಸಲ್ಲ ನೀವು ನಿಮ್ಮ ಮಕ್ಕಳನ್ನ ಸರ್ಕಾರಿ ಶಾಲೆಗೆ ಅಥವಾ ಸರ್ಕಾರಿ ಹಾಸ್ಪಿಟ್ಲಿಗೆ ಯಾಕೆ ಹೋಗಲ್ಲ ನೀವು? ಯಾಕೆಂದ್ರೆ ನೀವೇ ಹಾಳು ಮಾಡಿಬಿಟ್ಟು ನೀವು ನಿಮ್ಮ ಸಂ ಸಂಬಂಧಿಕರದ್ದು ಅಥವಾ ನಿಮ್ಮದೇ ಹಾಸ್ಪಿಟಲ್ಗಳನ್ನ ತೆರ್ಕೊಂಡು ಕೂತಿದ್ದೀರಲ್ಲ, ಅದು ಜ ಬಡವರು ಮತ್ತು ಅವರೆಲ್ಲ ಬರಲ್ಲ. ಮಾನವ ಸಂಪನ್ಮೂಲ ಕೊನೆಗೆ ಹಾಳಾಗಬೇಕಾ? ಮಾನವ ಸಂಪನ್ಮೂಲ ಉಳಿಸಿ ಸ್ವಾಮಿ. ಹಾಂ, ನಿಮ್ಮ ಮಾಧ್ಯಮದ ಮುಖಾಂತರ ನಾನು ಕಡೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಅಂತಿಮ ಗಡುವು ನಿಮಗೆ, ನೀವು ಇಪ್ಪತ್ತಾರರಂದು ಒಳಗಡೆ, ನೀವು ಇಪ್ಪತ್ತೈದರ ಒಳಗಡೆ ನಮಗೆ ನೀವು ಈ ಆದೇಶಗಳನ್ನ ಅಥವಾ ಗುಣಪಟ್ಟ ಗು- ಗುಣ ಗು- ಗುಣಮಟ್ಟದ ಶಿಕ್ಷಣ ನಾವು ಕೊಡಲಿಲ್ಲ ಅಂತ ಹೇಳಿದ್ರೆ ನಿಮಗೆ ನಾವು ಇಪ್ಪತ್ತಾರರಂದು ಬಲಗೈಲಿ ರಾ- ರಾಷ್ಟ್ರಧ್ವಜನ ಹಿಡಿದು ಎಡಗೈಲಿ ಕಪ್ಪು ಬಾವುಟನ ಜಿಲ್ಲಾಡಳಿತ ಕೇಂದ್ರಗಳಲ್ಲಿ ನಾವು ಆರಿಸ್ತೀವಿ ಅಂತ ಹೇಳ್ತಾ ಅಂತಿಮ ಗಡುವನ್ನು ನಿಮ್ಗೆ ನೀಡ್ತಾ ಇದ್ದೀವಿ ಮಾಧ್ಯಮದ ಮುಖಾಂತರ. ಎಲ್ರಿಗೂ ಧನ್ಯವಾದಗಳು, ನಮಸ್ಕಾರ. ಈಗ ಆರ್ಯನ್ ಗಂಧದಗುಡಿಯವರು.